ಮತ್ತೊಂದು ಇಲ್ಲ ಅಂತಲ್ಲ. ನನ್ನ ವಾದ ಏನಾಗಿತ್ತು ಅಂದರೆ, ಅದನ್ನು ನೋಡಿದಾಗ 14 ಸೈಟ್ಗೆ 25 ವರ್ಷ ಸ್ಕೆಚ್ ಹಾಕ್ತಾರೆ ಮುಖ್ಯಮಂತ್ರಿ ಆಗಿರುವಂಥವರು. ಅದು ಅಧಿಕಾರ ಬಂದಾಗಲೇ ಹಂಗಾಗತ್ತಾ, ಅಥವಾ ಅವರ ಪ್ರಭಾವ ಬೀರಿದ್ರು ಅವರವರೇ ಮಾಡ್ಕೊಂಡಿರ್ಬೋದಲ್ಲ ನಂತಿದ್ದದು. ಮಲ್ಲಿಕಾರ್ಜುನ ಸ್ವಾಮಿ ಹೋದ ತಕ್ಷಣ ಅಲ್ಲಿ ಆಯುಕ್ತರು ಮಾಡ್ಕೊಡ್ಬೋದು, DC ಮಾಡ್ಕೊಡ್ಬೋದು, ತಹಶೀಲ್ದಾರ್ ಮಾಡ್ಕೊಡ್ಬೋದು, CM ಅವರ ಬಾಮೈದ ಅಂತ ಅಂದ್ಬಿಟ್ಟು ಅದಕ್ಕೆ CM phone ಮಾಡಿ ಹೇಳಬೇಕು ಅಂತ ಏನಿರೋದಿಲ್ಲ. ಇದು ನಮ್ಮ ಒಂದು ವಾದವಾಗಿತ್ತು. ಆದರೆ ಅದೊಂದು ಕಡೆ ಈ CM ವಿರುದ್ಧ ಸ್ವಪಕ್ಷೀಯರೇ ಸ್ಕೆಚ್ ಹೊಡಿತಿದ್ದಾರಾ, ಸ್ಕೆಚ್ ಆಗ್ತಾ ಇದ್ದಾರಾ ಅನ್ನೋಂಥ ಡೌಟ್ ಇತ್ತೀಚಿನ ದಿನಗಳಲ್ಲಿ ಬರಲಿಕ್ಕೆ ಶುರುವಾಗಿದೆ. ಒಂದು ಸ್ವಾಮೀಜಿ ಹೇಳಿಕೆ, ಈಗ ಅವರದೇ ಸಮುದಾಯದ ಸ್ವಾಮೀಜಿ ಅಂತ ಹೇಳಿದಾಗ ಈ ಸಂದರ್ಭದಲ್ಲಿ ಅಧಿಕಾರ ಹೋದರೂ ಪರವಾಗಿಲ್ಲ ಅಂತ ಹೇಳಬಾರ್ದಿತ್ತು. ಬಟ್ ಅಧಿಕಾರ ಹೋದರೂ ಪರವಾಗಿಲ್ಲ, ಜಾತಿ ಗಣತಿ ರಿಲೀಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ನಂಬರ್ 1. ಆಮೇಲೆ ಎರಡನೇದೇನಪ್ಪ ಅಂತಂದರೆ, ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವರ ಗಮನಕ್ಕೆ ತಂದಿಲ್ವಾ ಜಮೀರ್ ಅಹಮದ್ ಖಾನ್? ಅಷ್ಟೊಂದು ಕೋಲಾಹಲ ಆಗೋದಕ್ಕೇನು ಕಾರಣ? ಆಮೇಲೆ ಚನ್ನಪಟ್ಟಣದಲ್ಲಿ ಹೇಳಿಕೆ CM ಗಮನಕ್ಕಿಲ್ವಾ ಅದು? ಆಮೇಲೆ ಈಗ ಮುನಿಯಪ್ಪ ಅವ್ರದ್ದು ಏನು BPL card ರದ್ದು ವಿಚಾರ CM ಗಮನಕ್ಕೆ ಯಾವುದು ಬಂದಿಲ್ವಾ? ಆಮೇಲೆ CM ಕೂಡ ಪದೇ ಪದೇ ಗರಂ ಆಗ್ತಾ ಇದ್ದಾರೆ. ಸೊ ಸ್ವಪಕ್ಷ ಏನಾದರೂ ಸ್ಕೆಚ್ ಆಗ್ತಾ ಇದ್ದಾರೆ ಅಂತ ಡೌಟ್ ಬರ್ತಾ ಇದೆ, ಅದು ಪಕ್ಕಕ್ಕಿರಲಿ. ಆಮೇಲೆ ಸೋಮಣ್ಣ ಕೊಡೋದು ಮಾತು ಹೇಳಿದ್ರಲ್ಲ ನೋಡಿ, ಈಗ ಜಾತಿ ಗಣತಿದ್ದು ಹೇಳಿದ್ದಾರೆ, ಯಾರು? ತಿಂತಿಣಿ ಮಠದ ಸ್ವಾಮೀಜಿ ಹೇಳಿದ್ದಾರೆ. ಜಾತಿ ಗಣತಿ ಅಂದರೆ ಸಿದ್ದರಾಮಯ್ಯ ಅವರ ಕನಸಿನ ಕೂಸೋದು, ಆದರೆ ಆ ಟೈಮಿಂಗ್ಸ್ ಇರುತ್ತೆ, ಅದನ್ನು ಯಾವಾಗ ಬಿಡುಗಡೆ ಮಾಡಬೇಕು ಅಂತೇಳಿ. ಈಗ ಏನಾದರೂ ಅವರ ಅದನ್ನು ಬಿಡುಗಡೆ ಮಾಡಿದರೆ ಸಿದ್ದರಾಮಯ್ಯನವರ ಕುತ್ತಿಗೆಗೆ ಬರುತ್ತೆ ಅದು. ಯಾಕಾದರೂ ಈ ಕೆಲಸ ಈಗ ಮಾಡಿದ್ನು ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಮೂಡ ಗಿಡ ಅದೆಲ್ಲ ಕಿರಿಕಿರಿ ಇರುವಾಗ CM Siddaramaiah ಅವರು ಜಾತಿ ಗಣತಿ ವರದಿ ಜಾರಿಗೆ ಏನಾದರೂ ಮುಂದಾದರೆ ಈಗ ಮೊದಲು ಬೇಡ ಅನ್ನೋದು DK Shivakumar. ಯಾಕಂದರೆ ಆಲ್ರೆಡಿ ಒಕ್ಕಲಿಗ ಸಮುದಾಯ ಒಂದು ಮೀಟಿಂಗ್ ಮಾಡಿ ದೇವೇಗೌಡರು ಸಮೇತರಾಗಿ ಅನೇಕರು ಅದಕ್ಕೆ ಸೈನ್ ಹಾಕಿದ್ದಾರೆ, ಬೇಡ ಇದು ಅಂತೇಳಿ ಅಲ್ವಾ? ಸೊ ಒಕ್ಕಲಿಗರಲ್ಲಿ ಕಿರಿಕಿರಿ ಆಗ್ಬಿಡುತ್ತೆ. DKಶಿ ಅಷ್ಟೇ ಅಲ್ಲ, ಒಕ್ಕಲಿಗರ ಶಾಸಕರದ್ದು ಅದೇ ರಾಗ, ಅನೇಕ MLAಗಳು. ಒಕ್ಕಲಿಗರ ಮಾತ್ರವಲ್ಲ, ಲಿಂಗಾಯತರು ಕೂಡ ಸಿಳಿದೇಳ್ತಾರೆ. ಯಾಕೆಂತಂದರೆ ಆಲ್ರೆಡಿ ಶಾಮನೂರು ಶಿವಶಂಕರಪ್ಪ ಮುಂದಾಳತ್ವದಲ್ಲಿ ಮೀಟಿಂಗ್ ಕೂಡ ಆಗಿದೆ, ಅದಕ್ಕೂ ಅನೇಕರು ಸೈನ್ ಹಾಕಿದ್ದಾರೆ. ಆಮೇಲೆ ಸಿದ್ದರಾಮಯ್ಯನವರ ಅಕ್ಕಪಕ್ಕ ಇರೋರು ಇದ್ದಾರಲ್ಲ, ಅಂದರೆ ಆಪ್ತರು, ಅವರೆಲ್ಲ ಎದುರಾಳಿ ಆಗುವಂಥ ಸಾಧ್ಯತೆ ಇದೆ. ಯಾರೆಲ್ಲ? ಈಶ್ವರ್ ಖಂಡ್ರೆ ಲಿಂಗಾಯತ್ ನಾಯಕ, MB Patil Lingayat ನಾಯಕ, ಇವರೆಲ್ಲ ಸಿಟ್ಟಾಗ್ತಾರೆ, ಕಷ್ಟ ಆಗತ್ತೆ ಸರ್ ಅಂತ. ಆ ಕಡೆ ಲಿಂಗಾಯತರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಒಂದು ಬಾಣ ಸಿಗತ್ತೆ, ಯಡಿಯೂರಪ್ಪ ಆ್ಯಂಡ್ ಸನ್ಸ್ ಸಿಡಿದು ಹೇಳ್ತಾರೆ. ಜಾತಿ ಗಣತಿ ವರದಿ ಆದರೆ ಯತ್ನಾಳ್ ಕೂಡ ತಮ್ಮ ಎಂದಿನ ಡೈಲಾಗ್ ಮುಂದುವರಿಸ್ತಾರೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯ ಒಂದು ರೀತಿಯಲ್ಲಿ ಕೈಯಲ್ಲಿದೆ ಪಾಶುಪತಾಸ್ತ್ರ, ಬಿಡಬೇಕಾ ಬೇಡವಾ ಅನ್ನುವಂಥ ಒಂದು ಕನ್ಫ್ಯೂಷನಲ್ಲಿ ಸೈಲೆಂಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಹಾಗಂತ ಆರೋಪ ಬಂದಿಲ್ಲ ಮತ್ತೊಂದು ಇಲ್ಲ ಅಂತಲ್ಲ. ನನ್ನ ವಾದ ಏನಾಗಿತ್ತು ಅಂದರೆ, ಅದನ್ನು ನೋಡಿದಾಗ 14 ಸೈಟ್ಗೆ 25 ವರ್ಷ ಸ್ಕೆಚ್ ಹಾಕ್ತಾರೆ ಮುಖ್ಯಮಂತ್ರಿ ಆಗಿರುವಂಥವರು.
ಅದು ಅಧಿಕಾರ ಬಂದಾಗಲೇ ಹಂಗಾಗತ್ತಾ, ಅಥವಾ ಅವರ ಪ್ರಭಾವ ಬೀರಿದ್ರು ಅವರವರೇ ಮಾಡ್ಕೊಂಡಿರ್ಬೋದಲ್ಲ ನಂತಿದ್ದದು. ಮಲ್ಲಿಕಾರ್ಜುನ ಸ್ವಾಮಿ ಹೋದ ತಕ್ಷಣ ಅಲ್ಲಿ ಆಯುಕ್ತರು ಮಾಡ್ಕೊಡ್ಬೋದು, DC ಮಾಡ್ಕೊಡ್ಬೋದು, ತಹಶೀಲ್ದಾರ್ ಮಾಡ್ಕೊಡ್ಬೋದು, CM ಅವರ ಬಾಮೈದ ಅಂತ ಅಂದ್ಬಿಟ್ಟು ಅದಕ್ಕೆ CM phone ಮಾಡಿ ಹೇಳಬೇಕು ಅಂತ ಏನಿರೋದಿಲ್ಲ. ಇದು ನಮ್ಮ ಒಂದು ವಾದವಾಗಿತ್ತು. ಆದರೆ ಅದೊಂದು ಕಡೆ ಈ CM ವಿರುದ್ಧ ಸ್ವಪಕ್ಷೀಯರೇ ಸ್ಕೆಚ್ ಹೊಡಿತಿದ್ದಾರಾ, ಸ್ಕೆಚ್ ಆಗ್ತಾ ಇದ್ದಾರೆ ಅನ್ನೋಂಥ ಡೌಟ್ ಇತ್ತೀಚಿನ ದಿನಗಳಲ್ಲಿ ಬರಲಿಕ್ಕೆ ಶುರುವಾಗಿದೆ. ಒಂದು ಸ್ವಾಮೀಜಿ ಹೇಳಿಕೆ, ಈಗ ಅವರದೇ ಸಮುದಾಯದ ಸ್ವಾಮೀಜಿ ಅಂತ ಹೇಳಿದಾಗ ಈ ಸಂದರ್ಭದಲ್ಲಿ ಅಧಿಕಾರ ಹೋದರೂ ಪರವಾಗಿಲ್ಲ ಅಂತ ಹೇಳಬಾರ್ದಿತ್ತು. ಬಟ್ ಅಧಿಕಾರ ಹೋದರೂ ಪರವಾಗಿಲ್ಲ, ಜಾತಿ ಗಣತಿ ರಿಲೀಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ನಂಬರ್ 1. ಆಮೇಲೆ ಎರಡನೇದೇನಪ್ಪ ಅಂತಂದರೆ ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವರ ಗಮನಕ್ಕೆ ತಂದಿಲ್ವಾ ಜಮೀರ್ ಅಹಮದ್ ಖಾನ್? ಅಷ್ಟೊಂದು ಕೋಲಾಹಲ ಆಗೋದಕ್ಕೇನು ಕಾರಣ? ಆಮೇಲೆ ಚನ್ನಪಟ್ಟಣದಲ್ಲಿ ಹೇಳಿಕೆ CM ಗಮನಕ್ಕಿಲ್ವಾ ಅದು? ಆಮೇಲೆ ಈಗ ಮುನಿಯಪ್ಪ ಅವ್ರದ್ದು ಏನು BPL card ರದ್ದು ವಿಚಾರ CM ಗಮನಕ್ಕೆ ಯಾವುದು ಬಂದಿಲ್ವಾ? ಆಮೇಲೆ CM ಕೂಡ ಪದೇ ಪದೇ ಗರಂ ಆಗ್ತಾ ಇದ್ದಾರೆ. ಸೊ ಸ್ವಪಕ್ಷ ಏನಾದರೂ ಸ್ಕೆಚ್ ಆಗ್ತಾ ಇದ್ದಾರೆ ಅಂತ ಡೌಟ್ ಬರ್ತಾ ಇದೆ, ಅದು ಪಕ್ಕಕ್ಕಿರಲಿ. ಆಮೇಲೆ ಸೋಮಣ್ಣ ಕೊಡೋದು ಮಾತು ಹೇಳಿದ್ರಲ್ಲ ನೋಡಿ, ಈಗ ಜಾತಿ ಗಣತಿದ್ದು ಹೇಳಿದ್ದಾರೆ, ಯಾರು? ತಿಂತಿಣಿ ಮಠದ ಸ್ವಾಮೀಜಿ ಹೇಳಿದ್ದಾರೆ. ಜಾತಿ ಗಣತಿ ಅಂದರೆ ಸಿದ್ದರಾಮಯ್ಯ ಅವರ ಕನಸಿನ ಕೂಸೋದು, ಆದರೆ ಆ ಟೈಮಿಂಗ್ಸ್ ಇರುತ್ತೆ, ಅದನ್ನು ಯಾವಾಗ ಬಿಡುಗಡೆ ಮಾಡಬೇಕು ಅಂತೇಳಿ. ಈಗ ಏನಾದರೂ ಅವರ ಅದನ್ನು ಬಿಡುಗಡೆ ಮಾಡಿದರೆ ಸಿದ್ದರಾಮಯ್ಯನವರ ಕುತ್ತಿಗೆಗೆ ಬರುತ್ತೆ ಅದು. ಯಾಕಾದರೂ ಈ ಕೆಲಸ ಈಗ ಮಾಡಿದ್ನು ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಮುಡ ಗಿಡ ಅದೆಲ್ಲ ಕಿರಿಕಿರಿ ಇರುವಾಗ CM Siddaramaiah ಅವರು ಜಾತಿ ಗಣತಿ ವರದಿ ಜಾರಿಗೆ ಏನಾದರೂ ಮುಂದಾದರೆ ಈಗ ಮೊದಲು ಬೇಡ ಅನ್ನೋದು DK Shivakumar. ಯಾಕಂದರೆ ಆಲ್ರೆಡಿ ಒಕ್ಕಲಿಗ ಸಮುದಾಯ ಒಂದು ಮೀಟಿಂಗ್ ಮಾಡಿ ದೇವೇಗೌಡರು ಸಮೇತರಾಗಿ ಅನೇಕರು ಅದಕ್ಕೆ ಸೈನ್ ಹಾಕಿದ್ದಾರೆ, ಬೇಡ ಇದು ಅಂತೇಳಿ ಅಲ್ವಾ? ಸೊ ಒಕ್ಕಲಿಗರಲ್ಲಿ ಕಿರಿಕಿರಿ ಆಗ್ಬಿಡುತ್ತೆ. DKಶಿ ಅಷ್ಟೇ ಅಲ್ಲ, ಒಕ್ಕಲಿಗರ ಶಾಸಕರದ್ದು ಅದೇ ರಾಗ, ಅನೇಕ MLAಗಳು. ಒಕ್ಕಲಿಗರ ಮಾತ್ರವಲ್ಲ, ಲಿಂಗಾಯತರು ಕೂಡ ಸಿಡಿದೇಳ್ತಾರೆ. ಯಾಕೆಂತಂದರೆ ಆಲ್ರೆಡಿ ಶಾಮನೂರು ಶಿವಶಂಕರಪ್ಪ ಮುಂದಾಳತ್ವದಲ್ಲಿ ಮೀಟಿಂಗ್ ಕೂಡ ಆಗಿದೆ, ಅದಕ್ಕೂ ಅನೇಕರು ಸೈನ್ ಹಾಕಿದ್ದಾರೆ. ಆಮೇಲೆ ಸಿದ್ದರಾಮಯ್ಯನವರ ಅಕ್ಕಪಕ್ಕ ಇರೋರು ಇದ್ದಾರಲ್ಲ, ಅಂದರೆ ಆಪ್ತರು, ಅವರೆಲ್ಲ ಎದುರಾಳಿ ಆಗುವಂಥ ಸಾಧ್ಯತೆ ಇದೆ. ಯಾರೆಲ್ಲ? ಈಶ್ವರ್ ಖಂಡ್ರೆ ಲಿಂಗಾಯತ್ ನಾಯಕ, MB Patil Lingayat ನಾಯಕ, ಇವರೆಲ್ಲ ಸಿಟ್ಟಾಗ್ತಾರೆ, ಕಷ್ಟ ಆಗತ್ತೆ ಸರ್ ಅಂತ. ಆ ಕಡೆ ಲಿಂಗಾಯತರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಒಂದು ಬಾಣ ಸಿಗತ್ತೆ, ಯಡಿಯೂರಪ್ಪ ಆ್ಯಂಡ್ ಸನ್ಸ್ ಸಿಡಿದೇಳ್ತಾರೆ. ಜಾತಿ ಗಣತಿ ವರದಿ ಆದರೆ ಯತ್ನಾಳ್ ಕೂಡ ತಮ್ಮ ಎಂದಿನ ಡಯಲಾಗ್ ಮುಂದುವರಿಸ್ತಾರೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯ ಒಂದು ರೀತಿಯಲ್ಲಿ ಕೈಯಲ್ಲಿದೆ ಪಾಶುಪತಾಸ್ತ್ರ, ಬಿಡಬೇಕಾ ಬೇಡವಾ ಅನ್ನುವಂಥ ಒಂದು ಕನ್ಫ್ಯೂಷನಲ್ಲಿ ಸೈಲೆಂಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ. ಹಾಗಂತ ಆರೋಪ ಬಂದಿಲ್ಲ ಮತ್ತೊಂದು ಇಲ್ಲ ಅಂತಲ್ಲ. ನನ್ನ ವಾದ ಏನಾಗಿತ್ತು ಅಂದರೆ, ಅದನ್ನು ನೋಡಿದಾಗ 14 ಸೈಟ್ಗೆ 25 ವರ್ಷ ಸ್ಕೆಚ್ ಆಗ್ತಾರೆ ಮುಖ್ಯಮಂತ್ರಿ ಆಗಿರುವಂಥವರು.
ಅದು ಅಧಿಕಾರ ಬಂದಾಗಲೇ ಹಂಗಾಗತ್ತಾ, ಅಥವಾ ಅವರ ಪ್ರಭಾವ ಬೀರಿದ್ರು ಅವರವರೇ ಮಾಡ್ಕೊಂಡಿರ್ಬೋದಲ್ಲ ನಂತಿದ್ದದು. ಮಲ್ಲಿಕಾರ್ಜುನ ಸ್ವಾಮಿ ಹೋದ ತಕ್ಷಣ ಅಲ್ಲಿ ಆಯುಕ್ತರು ಮಾಡ್ಕೊಡ್ಬೋದು, DC ಮಾಡ್ಕೊಡ್ಬೋದು, ತಹಶೀಲ್ದಾರ್ ಮಾಡ್ಕೊಡ್ಬೋದು, CM ಅವರ ಬಾಮೈದ ಅಂತ ಅಂದ್ಬಿಟ್ಟು ಅದಕ್ಕೆ CM phone ಮಾಡಿ ಹೇಳಬೇಕು ಅಂತ ಏನಿರೋದಿಲ್ಲ. ಇದು ನಮ್ಮ ಒಂದು ವಾದವಾಗಿತ್ತು. ಆದರೆ ಅದೊಂದು ಕಡೆ ಈ CM ವಿರುದ್ಧ ಸ್ವಪಕ್ಷೀಯರೇ ಸ್ಕೆಚ್ ಹೊಡಿತಿದ್ದಾರಾ, ಸ್ಕೆಚ್ ಆಗ್ತಾ ಇದ್ದಾರೆ ಅನ್ನೋಂಥ ಡೌಟ್ ಇತ್ತೀಚಿನ ದಿನಗಳಲ್ಲಿ ಬರಲಿಕ್ಕೆ ಶುರುವಾಗಿದೆ. ಒಂದು ಸ್ವಾಮೀಜಿ ಹೇಳಿಕೆ, ಈಗ ಅವರದೇ ಸಮುದಾಯದ ಸ್ವಾಮೀಜಿ ಅಂತ ಹೇಳಿದಾಗ ಈ ಸಂದರ್ಭದಲ್ಲಿ ಅಧಿಕಾರ ಹೋದರೂ ಪರವಾಗಿಲ್ಲ ಅಂತ ಹೇಳಬಾರ್ದಿತ್ತು. ಬಟ್ ಅಧಿಕಾರ ಹೋದರೂ ಪರವಾಗಿಲ್ಲ, ಜಾತಿ ಗಣತಿ ರಿಲೀಸ್ ಮಾಡಿ ಅಂತ ಹೇಳ್ತಾ ಇದ್ದಾರೆ, ನಂಬರ್ 1. ಆಮೇಲೆ ಎರಡನೇದೇನಪ್ಪ ಅಂತಂದರೆ ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವರ ಗಮನಕ್ಕೆ ತಂದಿಲ್ವಾ ಜಮೀರ್ ಅಹಮದ್ ಖಾನ್? ಅಷ್ಟೊಂದು ಕೋಲಾಹಲ ಆಗೋದಕ್ಕೇನು ಕಾರಣ? ಆಮೇಲೆ ಚನ್ನಪಟ್ಟಣದಲ್ಲಿ ಹೇಳಿಕೆ CM ಗಮನಕ್ಕಿಲ್ವಾ ಅದು? ಆಮೇಲೆ ಈಗ ಮುನಿಯಪ್ಪ ಅವ್ರದ್ದು ಏನು BPL card ರದ್ದು ವಿಚಾರ CM ಗಮನಕ್ಕೆ ಯಾವುದು ಬಂದಿಲ್ವಾ? ಆಮೇಲೆ CM ಕೂಡ ಪದೇ ಪದೇ ಗರಂ ಆಗ್ತಾ ಇದ್ದಾರೆ. ಸೊ ಸ್ವಪಕ್ಷ ಏನಾದರೂ ಸ್ಕೆಚ್ ಆಗ್ತಾ ಇದ್ದಾರೆ ಅಂತ ಡೌಟ್ ಬರ್ತಾ ಇದೆ, ಅದು ಪಕ್ಕಕ್ಕಿರಲಿ. ಆಮೇಲೆ ಸೋಮಣ್ಣ ಕೊಡೋದು ಮಾತು ಹೇಳಿದ್ರಲ್ಲ ನೋಡಿ, ಈಗ ಜಾತಿ ಗಣತಿದ್ದು ಹೇಳಿದ್ದಾರೆ, ಯಾರು? ತಿಂತಿಣಿ ಮಠದ ಸ್ವಾಮೀಜಿ ಹೇಳಿದ್ದಾರೆ. ಜಾತಿ ಗಣತಿ ಅಂದರೆ ಸಿದ್ದರಾಮಯ್ಯ ಅವರ ಕನಸಿನ ಕೂಸೋದು, ಆದರೆ ಆ ಟೈಮಿಂಗ್ಸ್ ಇರುತ್ತೆ, ಅದನ್ನು ಯಾವಾಗ ಬಿಡುಗಡೆ ಮಾಡಬೇಕು ಅಂತೇಳಿ. ಈಗ ಏನಾದರೂ ಅವರ ಅದನ್ನು ಬಿಡುಗಡೆ ಮಾಡಿದರೆ ಸಿದ್ದರಾಮಯ್ಯನವರ ಕುತ್ತಿಗೆಗೆ ಬರುತ್ತೆ ಅದು. ಯಾಕಾದರೂ ಈ ಕೆಲಸ ಈಗ ಮಾಡಿದ್ನು ಅಂತ ಅನಿಸ್ಬಿಡುತ್ತೆ. ಯಾಕಂದರೆ ಮುಡ ಗಿಡ ಅದೆಲ್ಲ ಕಿರಿಕಿರಿ ಇರುವಾಗ CM Siddaramaiah ಅವರು ಜಾತಿ ಗಣತಿ ವರದಿ ಜಾರಿಗೆ ಏನಾದರೂ ಮುಂದಾದರೆ ಈಗ ಮೊದಲು ಬೇಡ ಅನ್ನೋದು DK Shivakumar. ಯಾಕಂದರೆ ಆಲ್ರೆಡಿ ಒಕ್ಕಲಿಗ ಸಮುದಾಯ ಒಂದು ಮೀಟಿಂಗ್ ಮಾಡಿ ದೇವೇಗೌಡರು ಸಮೇತರಾಗಿ ಅನೇಕರು ಅದಕ್ಕೆ ಸೈನ್ ಹಾಕಿದ್ದಾರೆ, ಬೇಡ ಇದು ಅಂತೇಳಿ ಅಲ್ವಾ? ಸೊ ಒಕ್ಕಲಿಗರಲ್ಲಿ ಕಿರಿಕಿರಿ ಆಗ್ಬಿಡುತ್ತೆ. DKಶಿ ಅಷ್ಟೇ ಅಲ್ಲ, ಒಕ್ಕಲಿಗರ ಶಾಸಕರದ್ದು ಅದೇ ರಾಗ, ಅನೇಕ MLAಗಳು. ಒಕ್ಕಲಿಗರ ಮಾತ್ರವಲ್ಲ, ಲಿಂಗಾಯತರು ಕೂಡ ಸಿಳಿದೇಳ್ತಾರೆ. ಯಾಕೆಂತಂದರೆ ಆಲ್ರೆಡಿ ಶಾಮನೂರು ಶಿವಶಂಕರಪ್ಪ ಮುಂದಾಳತ್ವದಲ್ಲಿ ಮೀಟಿಂಗ್ ಕೂಡ ಆಗಿದೆ, ಅದಕ್ಕೂ ಅನೇಕರು ಸೈನ್ ಹಾಕಿದ್ದಾರೆ. ಆಮೇಲೆ ಸಿದ್ದರಾಮಯ್ಯನವರ ಅಕ್ಕಪಕ್ಕ ಇರೋರು ಇದ್ದಾರಲ್ಲ, ಅಂದರೆ ಆಪ್ತರು, ಅವರೆಲ್ಲ ಎದುರಾಳಿ ಆಗುವಂಥ ಸಾಧ್ಯತೆ ಇದೆ. ಯಾರೆಲ್ಲ? ಈಶ್ವರ್ ಖಂಡ್ರೆ ಲಿಂಗಾಯತ್ ನಾಯಕ, MB Patil Lingayat ನಾಯಕ, ಇವರೆಲ್ಲ ಸಿಟ್ಟಾಗ್ತಾರೆ, ಕಷ್ಟ ಆಗತ್ತೆ ಸರ್ ಅಂತ. ಆ ಕಡೆ ಲಿಂಗಾಯತರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಒಂದು ಬಾಣ ಸಿಗತ್ತೆ, ಯಡಿಯೂರಪ್ಪ ಆ್ಯಂಡ್ ಸನ್ಸ್ ಸಿಡಿದು ಹೇಳ್ತಾರೆ. ಜಾತಿ ಗಣತಿ ವರದಿ ಆದರೆ ಯತ್ನಾಳ್ ಕೂಡ ತಮ್ಮ ಎಂದಿನ ಡೈಲಾಗ್ ಮುಂದುವರಿಸ್ತಾರೆ. ಇದೇ ಕಾರಣಕ್ಕೆ ಸಿದ್ದರಾಮಯ್ಯ ಒಂದು ರೀತಿಯಲ್ಲಿ ಕೈಯಲ್ಲಿದೆ ಪಾಶುಪತಾಸ್ತ್ರ, ಬಿಡಬೇಕಾ ಬೇಡವಾ ಅನ್ನುವಂಥ ಒಂದು ಕನ್ಫ್ಯೂಷನಲ್ಲಿ ಸೈಲೆಂಟ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ.